ಪ್ರಾಚೀನ ವಸ್ತು ಸಂಗ್ರಹಾಲಯ ಕೂಡಲಸಂಗಮ. ಕೂಡಲಸಂಗಮ ಗ್ರಾಮವು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿದೆ. ಬಸವಣ್ಣನವರ ಐಕ್ಯ ಸ್ಥಳವಾಗಿದೆ. ಕೃಷ್ಣ ಮತ್ತು ಮಲಪ್ರಭಾ ನದಿಗಳು ಇಲ್ಲಿ ಸಂಗಮವಾಗಿವೆ. ಕೆಲವು ಪ್ರಮುಖ ವಚನಕಾರರು ಬಸವಣ್ಣ, ಅಲ್ಲಮಪ್ರಭು, ಅಂಬಿಗರ ಚೌಡಯ್ಯ, ಅಕ್ಕಮಹಾದೇವಿ, ಚೆನ್ನ ಬಸವಣ್ಣ, ಸಿದ್ದರಾಮ, ಜೇಡರ ದಾಸಿಮಯ್ಯ ಹಾಗೂ ಮಡಿವಾಳ ಮಾಚಯ್ಯ ಇನ್ನೂ ಮುಂತಾದವರು. ಪ್ರಾಚೀನ ವಸ್ತು ಸಂಗ್ರಹಾಲಯ ಶಿವ ಶರಣ ಶರಣರ ಒಟ್ಟಾರೆ ಸಮೂಹವು ಇಲ್ಲಿದ್ದು ಅತ್ಯಂತ ಆಕರ್ಷಕವಾದ ರೀತಿಯಲ್ಲಿ ರೂಪುಗೊಂಡಿದೆ. ಇದನ್ನು ಒಮ್ಮೆಯಾದರೂ ನೋಡಲೇಬೇಕಾದ ವಸ್ತು ಸಂಗ್ರಹಾಲಯವಾಗಿದೆ. ಪ್ರತಿಯೊಬ್ಬ ವಚನಕಾರರಿಗೂ ಇಲ್ಲಿ ಪ್ರಾಮುಖ್ಯತೆಯನ್ನು ಕೊಟ್ಟು ಚಿತ್ತಾಕರ್ಷಕ ರೀತಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಕೂಡಲ ಸಂಗಮದಲ್ಲಿರುವ ಪ್ರಾಚೀನ ವಸ್ತು ಸಂಗ್ರಹಾಲಯವು ನಿತ್ಯ ನವೀನವಾಗಿ ಸೃಷ್ಟಿಯಾಗಿದೆ. ಕಣ್ಮನ ಸೆಳೆಯುವ ಚಿತ್ತಾಕರ್ಷಕ ಬಣ್ಣಗಳಿಂದ ಮೇಳೈಸಿವೆ ಇಲ್ಲಿನ ಜೀವಂತ ಪ್ರತಿಮೆಗಳು. ಪ್ರತಿಯೊಬ್ಬ ವಚನಕಾರರಿಗೂ ಕೂಡ ಇಲ್ಲಿ ಪ್ರತ್ಯೇಕವಾದ ಮಂಟಪವನ್ನು ಸೃಷ್ಟಿ ಮಾಡಿ ಒಳಗೆ ವಚನಕಾರರನ್ನು ಪ್ರತಿಷ್ಠಾಪಿಸಲಾಗಿದೆ. ಅತ್ಯಂತ ಮನೋಹರವಾದಂತಹ ಒಂದು ದೃಶ್ಯಾವಳಿಗಳು. ಈ ವಿಡಿಯೋ ಮೆಚ್ಚುಗೆ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಂದನೆಗಳು.